ಅವರ ಉಚ್ಚಾಟನೆ ಮಾಡಿರುವಂತ ವಿಚಾರ.
ಮೊನ್ನೆ ಅದ್ರ ಬಗ್ಗೆ ಪದೇ ಪದೇ ಮೊನ್ನೆ ಹೇಳಿದ ಅದ್ರ ಬಗ್ಗೆ
ಈಗ ಯತ್ನಾಳ್ ಅವರು
ಸರ್, ಮೊನ್ನೆ ಮೀಟಿಂಗ್ ಮಾಡಿ ಏನ್ ಮಾಡಿರಿ ಸರ್? ಮೊನ್ನೆ ಮೀಟಿಂಗ್ ಇತ್ತು ನಮ್ದು ಶುಕ್ರವಾರ.
ಎಲ್ಲ ಮಾಧ್ಯಮ ಹೇಳ್ಬೇಕಂದ್ರೆ ರೂಲ್ಸ್ ಇಲ್ಲ, ಅದು ಬೇರೆ ವಿಷಯ. ನೀವು ಏನು ಕೇಳಿದ ಸೇದಕ್ಕೆ ಏನು ಕೇಳ್ತಿದ್ದ ಅದು ಹೇಳ್ರಿ, ಅದು ಅದ್ರ ಬಗ್ಗೆ ಉತ್ತರ. ಅದು ಯತ್ನಾಳ್ ಅವ್ರ ಬಗ್ಗೆ ಅವರು ನಮ್ಮ ಬಿ ಜೆ ಪಿಯಲ್ಲಿ ವಾಪಸ್ ಬರ್ತಾರಂತ ನೂರಕ್ಕೆ ನೂರು ನಮ್ಗೆ ವಿಶ್ವಾಸ ಇದೆ.
ಯತ್ನಾಳ್ ಬಗ್ಗೆ ಅದ ಸರ್.
ಮುಂದೆ ಅವ್ರು ನಿನ್ನೆ ಬಿಜಾಪುರದಲ್ಲಿ ಬೇರೆ ಪಕ್ಷ ಕಟ್ಟು ಅನ್ನೋ ಉದ್ದೇಶದಲ್ಲಿ ಮಾತಾಡೋದು ಹೇಳಿದ. ಅವ್ರು ಪೂರ್ಣ ವಿಡಿಯೋ ನೋಡಿದ್ದೇನೆ, ಅವ್ರು ಹೇಳಿದ ಉದ್ದೇಶ ಬೇರೆ ಇದೆ, ಕೆಲವೊಂದು ಮಾಧ್ಯಮ ಬಂದದ್ದು ಬೇರೆ ಇದೆ. ನಾವು ಬೆಂಗಳೂರು ಸಭೆ ಆದ ನಂತರ ವಾಪಸ್ ನಮ್ಮ ಭೇಟಿಯಾಗಿಲ್ಲ, ಅದು ಚರ್ಚೆ ಮಾಡೋದು. ಒಂದು ನೀವು ಫಸ್ಟ್ ಪ್ರಶ್ನೆ, ಯಾವುದೇ ಪರಿಸ್ಥಿತಿ ನಾವು ಬಿ ಜೆ ಪಿ ಬಿಡೋಲ್ಲ, ಬಿ ಜೆ ಪಿಯಲ್ಲೇ ನಾವು ಮುಂದುವರಿತೇವೆ. ಯತ್ನಾಳ್ ಅವರು ಬಿ ಜೆ ಪಿ ಮುಂದುವರಿತಾರೆ. ನಾವು ಬೇರೆ ಪಕ್ಷ ಕಟ್ಟೋದು ಕಟ್ಟೋ ಅನ್ನೋದು ನನಗೆ ಇಲ್ಲ. ನೀವು ಮಾಧ್ಯಮ ಸೃಷ್ಟಿ ಮಾಡೋ ಅನಿಸ್ತದೆ, ಬಟ್ ನಾವು ಭಾರತೀಯ ಜನತಾ ಬೇರೆ ಪಕ್ಷ ಬಿಟ್ಟು ಪಕ್ಷ ಬಿಟ್ಟು ಹೋಗಲ್ಲ. ನಮ್ಮ ಟೀಮ್ ಯತ್ನಾಳ್ ಅವ್ರು ಹೋಗೋದಿಲ್ಲ, ಬೇರೆ ಪಕ್ಷ ಕಟ್ಟುವ ಅನ್ನೋ ನಮ್ಮ ವಿಶ್ವಾಸ ಇದೆ. ಅದು ಚರ್ಚೆ ಮಾಡ್ತೀವಿ, ಅದು ಚರ್ಚೆ ಮಾಡಿಲ್ಲ.
ಹಿಂದುತ್ವದ ಹೆಸರ ಮೇಲೆ ಒಂದು ಪಾರ್ಟಿ
Hindutva B J P R S S ಅದು ಸಾಕು, ಬೇರೆದು ಜರುತ್ತಿಲ್ಲ.
ಅಂದ್ರೆ ಯತ್ನಾಳ್ ಅವರು ಹೊಸ ಪಾರ್ಟಿ ಕಟ್ಟಲ್ಲ
ಕಟ್ಟಲ್ಲ ಕಟ್ಟಲ್ಲ. ನಾವು ನಾವು ಈಗ ಯಾಕಂದ್ರೆ ನಾವು ಮುಂದಿನ ಮತ್ತೆ ಸಭೆ ಮೀಟಿಂಗ್ ಕೊಡ್ತೀವಿ. ನಾವು ಮೀಟಿಂಗ್ ಅಂದ್ರೆ ನಾವು ಶಾಸಕರ ಕಮಿಟಿ ಮೀಟಿಂಗ್ದಾಗ ಕೂಡ್ತಿತ್ತು. ನಾವು ಕೂಡಿದಾಗ ಚರ್ಚೆ ಮಾಡ್ತೀವಿ. ಅವ್ರು ಯಾಕೆ ಮಣ್ಣು ಮಾಡಿದಾಗ ಯಾವುದೇ ಕಾರಣಕ್ಕೂ ನೀವು ಪದೇ ಪದೇ ಪಕ್ಷ ಮುಜುಗರ ಆಗೋಂಗೆ ಕೊಡಬೇಡಿ. ಉಚ್ಚಾಟನೆ ಆಗಿದೆ. ಅತಿ ಶೀಘ್ರದಲ್ಲಿ ನಮ್ಮ ಮೇಲಿನಿಂದ ಅವ್ರ ವರಿಷ್ಠರು ಭೇಟಿ ಭೇಟಿಯಾಗಿ ನಾವು ಮನವಿ ಮಾಡ್ತೇವೆ. ನೀವು ಉಚ್ಚಾಟನೆ ಹಿಂದೆ ಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮುಂದುವರ್ಲಿಕ್ಕೆಲ್ಲ ಏನು ಮಾಡಬೇಕೆಲ್ಲ ಮಾಡ್ತಿರ್ತೀವಿ. ಬಟ್ ಅವ್ರನ್ನ ದಯವಿಟ್ಟು ನಿಮ್ಮದು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೋತೀನಿ, ಅವ್ರ ಪಕ್ಷ ಮುಜುಗರ ಮಾತಾಡ್ಬೇಕು ಮನವಿ ಮಾಡ್ಕೋತೀನಿ.
ಸರ್, ಯಾಕೋ ಪಂಚಮಸಾಲಿ ಸಮಾಜದವ್ರು ಯತ್ನಾಳ್ ಬೆನ್ನಿಗೆ ನಿಲ್ತಾ ಇಲ್ಲ ಸರ್.
ನನಗೆ ಗೊತ್ತ, ಒಂದು ಸ್ವಲ್ಪ ಹಿಂದಿನ ಭಾಷಣಗಳು ತೆಗೆದ ಭಾಷಣಗಳು ಯಾರ್ಯಾರು ಹೇಳ್ತಾರಲ್ಲ, ಹೇಗೆ ಯತ್ನಾಳ್ ಬಗ್ಗೆ ತಪ್ಪು ಮಾತಾಡ್ತಾರಲ್ಲ, ಅವರು ಹಿಂದೆ ಮಾತಾಡಿದ ಸ್ವಲ್ಪ ಅವ್ರ ಕ್ಲಿಪ್ಪಿಂಗ್ ತೆಗೀರಿ, ಎದೆ ಬಡದು ಮಾತಾಡು, ನಮ್ಮ ಅಣ್ಣ ನಮ್ಮ ಅಣ್ಣ ನಮ್ಮ ತಮ್ಮ ನಮ್ಮ ಕಾಕ ಅವ್ರ ಮುಂದಿನ ಮುಖ್ಯಮಂತ್ರಿ ಮಾಡ್ತದೆ ಅವರೇ ಮಾತಾಡಿದ್ರು ಅವರೇ ಮಾತಾಡ್ತಾರೆ. ಸ್ವಲ್ಪ ಹಿಂದಿನ ಕ್ಲಿಪ್ಪಿಂಗ್ ತೆಗೆದು ನೋಡಿ, ಗೋಕಾಕ್ ಭಾಷೆದಾಗ ವಿಶೇಷ ಗೋಕಾಕ್ ಮತ್ತು ಸಂಕೇಶ್ವರ ಭಾಷೆ ಅಂತ ತೆಗೆದು ನೋಡ್ರಿ. ನಾವು ಅದ್ರ ಬಗ್ಗೆ ಅವ್ರ ಸಮಾಜದ ಬಗ್ಗೆ ಮಾತಾಡಲ್ಲ. ಒಂದು ಒಂದೇ ಸಮಾಜ ಒಂದು ಪಕ್ಷ ಸೀಮಿತ ಆಗ ಅಂತ ಒಂದು ಸ ಯಾವುದೇ ಸಮಾಜ ಒಂದೇ ಪಕ್ಷ ಅಂತ ತೋರಿಸೋದು ತಪ್ಪಾಗ್ತದೆ. ಯಾಕೆ ಬ ರಾಜಕೀಯ ಬೇರೆ ಇರ್ತದೆ, ಸಮಾಜ ಸೇವೆ ಬೇರೆ ಇರ್ತದೆ.
ಸರ್. ಈಗ ಯತ್ನಾಳ್ ಅವರು ಪಕ್ಷದಿಂದ ಹೊರಗೆ ಹಾಕಿದ್ವಿ, ನೆಕ್ಸ್ಟ್ ಮುಂದಿನ ಸರದಿ ರಮೇಶ್ ಜಾರಕಿಹೊಳಿ ಲಿಂಬಾವಳಿ ಅನ್ನುವಂತಹದ್ರ ನಿಟ್ಟಿನಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇರೋದು ರಾಜಕೀಯ ವಲಯದಲ್ಲಿ
ಯಾರು ಯಾರಂತ ಯಾರಂತ ಹೇಳ್ರಿ, ಯಾರಂತ ಹೇಳ್ರಿ, ಯಾರು ಯಾರು ಹೇಳ್ರಿ, ಹೆಸರು ಹೇಳ್ರಿ ಮತ್ತು ಉತ್ತರ ಆಯ್ತು. ಮತ್ತು ಅದಕ್ಕೆ ಕ್ವಶನ್ ಮಾಡಿ ಮಾತಾಡ್ಬೇಡಿ ನೀವು. ಯಾಕೆ ನೀವೇ ವಿಕೆಟ್ ಹೋಗ್ಯಾಕೆ ಪ್ರಯತ್ನ ಮಾಡೋದು ಆಗೋದಿಲ್ಲ. ಅದ ಯತ್ನಾಳ್ ಆಗಬಾರ್ದು, ಅದೊಂದು ದುರ್ದೈವ. ಯತ್ನಾಳ್ದು ಆಗ್ತಿರ್ಕಿಲ್ಲ, ಅದು ಅತಿ ಶೀಘ್ರ ಅದು ಸರಿಪಡಿಸ್ತೇವೆ. ಯತ್ನಾಳ್ ಅವರು ಉಚ್ಚಾಟನೆ ನೂರಕ್ಕೆ ಹಿಂದೆ ಪಡಿತಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇವೆ.
ಸರ್. ಈಗ ಯತ್ನಾಳ್ ಅವರು
ಸರ್, congress ವಿರುದ್ಧ ಪ್ರತಿಭಟನೆಯಲ್ಲಿ ತಾವು ಪಾಲ್ಗೊಳ್ತಾರೆ?
ಹಾಂ,
Congress ವಿರುದ್ಧ ಬಿಜೆಪಿ ಪಕ್ಷ ಪ್ರತಿಭಟನೆ ಮಾಡ್ತಾ ಇದೆ, ಅದಕ್ಕೆ ಪಾಲ್ಗೊಳ್ತಾ ಇರ್ತದೆ ನಾವು.
ನಾ ಈ ನೋಡೋಣ, ಕಾಲ ಕಾಲ ಕಾಲದ ಸಮಯ ಹೇಳ್ತೈತೆ, ಅದು ಈ ಸದ್ಯ ಎಲ್ಲ ನೋಡೋಣ.
ನಾಳೆ ವಿಜೇಂದ್ರ ಅವ್ರ ನೇತೃತ್ವದಾಗ ಪ್ರತಿಭಟನೆ ಕರೆ ಕೊಟ್ಟಾರ ಸರ್.
ನೋಡಿ, ನಾ ಹಿಂದಿನ ಶಬ್ದ ಪ ನಾ ಮೊನ್ನೆ ಪ್ರೆಸ್ ಮಾಡಿದಾಗ ಹಿಂದೆ ಮಾತಾಡೋದು ಪ್ರತಿಯೊಂದು ಶಬ್ದ ನಾ ಬದ್ಧತೆ ಇದನ್ನು ಅದು ನೀವು ಅರ್ಥ ಮಾಡ್ಕೊ, ಪದೇ ಪದೇ ಮುಜುಗರ ಮಾಡಬೇಡಿ. ಅದು ನೀವು ಅದೇ ನೀವು ವಿಚಾರ ಮಾಡ್ಬೋದು.
ಸರ್, ಇವಾಗ ಹೈಕಮಾಂಡ್
ಸರ್, ನೀವು ಯಾರಾದ್ರೂ ಚಿತ್ರದುರ್ಗ ಸ್ವಾಮೀಜಿ ಅವರಿಗೆ ಕರೆ ಮಾಡಿ ಏನಾದ್ರು ಮಾತಾಡಿದ್ರ?
ಯಾವ ಯಾವ ಚಿತ್ರ ಸ್ವಾಮಿ
ನಂಗೊಂದೇನೋ news ಬರ್ತಾ ಇತ್ತು ಸರ್, ನಿಜಾನೋ ಸುಳ್ಳು ಗೊತ್ತಿಲ್ಲ. ಇವತ್ ಬೆಳಗ್ಗೆ
ನನಗೇನು ಎತ್ತು ಯಾವ ಸ್ವಾಮಿ ಭಾಳ ಸ್ವಾಮಿ ಚಿತ್ರ ಭಾಳ ಮಟ್ಟದ ಯಾವ ಸ್ವಾಮಿ ಅರ್ಥ ಇಲ್ಲ.
ಯತ್ನಾಳ್ ಅವ್ರ ಪರವಾಗಿ ನೀವು ಮಾತಾಡ್ರಿ ಅಂತ ನೀವೇನೋ ಫೋನ್ ಮಾಡಿ ಹೇಳಿದ್ರಿ ಅಂತ
ನೋಡ್ರಿ, ಯತ್ನಾಳ್ ಅವರು ಯತ್ನಾಳ್ ಅವರು ಲಿಂಗಾಯತ್ ಮಠ ಕಟ್ಟಾಡ್ತಾರೆ. ನಾವು S C S T O B C ಮಠ ನಾ ತಿರುಗಾಡ್ತೇನೆ. ಈಗ ಅವರು ಯತ್ನಾಳ್ ಅವರು ಲಿಂಗಾಯತ್ ಮಠ ತಿರುಗಾಡಕ್ಕೆ ನಾವು ಮೊನ್ನೆ ಬೆಂಗಳೂರು ತೀರ್ಮಾನ ಇದೆ, ಲಿಂಗಾಯತ್ ಮಠಕ್ಕೆ ಅವ್ರು ತಿರುಗಾಡಬೇಕು. ನಾನು, ಕುಮಾರ್ ಬಂಗಾರಪ್ಪ ಮತ್ತು Limbavali S C S T O B C ಮಠಕ್ಕೆ ನಾವು ತಿರುಗಾಡ್ತಾ ಮಾಡ್ತೀವಿ ಇಷ್ಟೇ.
ಸರ್, ಈಗ ಯತ್ನಾಳ್ ಅವ್ರ ಏನು ನಾಲಿಗೆ ಮತ್ತು ತಲೆಗೆ ಲಿಂಕ್ ತಪ್ಪಿದೆ ಅನ್ನೋ ಮಾತನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ.
ಏ ಅಮೃತ ಹೆಬ್ಬಾಳ್ಕರ್ ಅವ್ರು ಹೇಳ್ತಾರೆ.
ಜೊತೆಗೆ ಆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಹೀಗಾಗಿ ಅವರು ಉಚ್ಚಾಟನೆ ಮಾಡಿದ್ದಾರೆ ಅಂತ.
ಅವರು ಅವ್ರ ಬಗ್ಗೆ ನಾವು ಚರ್ಚೆ ಮಾಡೋದಿಲ್ಲ, ಅವ್ರ ಅವ್ರಿಗೆ ನಮ್ಮ ಸಂಬಂಧ ಇಲ್ಲ. ಅದು ನೀವು ಹಿಂದಿ ಕ್ಲಿಪ್ಪಿಂಗ್ ಅದ ಅದ ಅರ್ಥ ಹಿಂದಿ ಕ್ಲಿಪ್ಪಿಂಗ್ ನೋಡಿ ಎದೆ ಬಿಡ್ಕೊಂಡು ಮಾತಾಡಿದ್ರು. ಯತ್ನಾಳ್ ಮುಖ ಮಾಡಿ ಮಾಡ್ತಂದ್ರು, ಮೂರನೇ ಮಾಡಿ ಕುಣಿಸುತ್ತಿದ್ರು ಅವರು. ಅವರು ಅದ್ರ ಅದ್ರ ಬಗ್ಗೆ ನಾವು ಚರ್ಚೆ ಬೇಡ. ನಮ್ಮ ಹೊಳ್ಳೆ ಒಬ್ಬ ಯತ್ನಾಳ್ ಅವರು ನಮ್ಮ ಪಕ್ಷದ ದೊಡ್ಡ ನಾಯಕರಿದ್ದರು. ಉಚ್ಚಾರ ದುರ್ದೈವ, ಅತಿ ಶೀಘ್ರದಲ್ಲಿ ವಿಡ್ರಾ ಮಾಡ್ಕೊಂಡು ಹಿಂಪಡೆದು ಮತ್ತೆ ಭಾರತೀಯ ಜನತಾ ಪಕ್ಷ ಮಾಡಿ ಅನುವು ಮಾಡಿಕೊಡ್ತಾ ನಮ್ಮ ಪೂರ್ಣ ವಿಶ್ವಾಸ ಇದೆ.
ಸರ್, ರಾಜ್ಯದಲ್ಲಿ ಬೆಲೆ ಏರಿಕೆ ಬಗ್ಗೆ ಏನು?
ಅದು ನಮ್ಮ ಪಕ್ಷ ತೀರ್ಮಾನ, ಪಕ್ಷ ತೀರ್ಮಾನಕ್ಕೆ ನಾವು ಬದ್ಧತೆವೆ.
ಸರ್, ಇವಾಗ ನಿಮ್ ನಿಲುವು ಇತ್ತು ತಮ್ಮ ರಾಜ್ಯಾಧ್ಯಕ್ಷರನ್ನ ತೆರವುಗೊಳಿಸ್ಬೇಕಂತ. ಬಟ್ ಆದ್ರೆ ಹೈಕಮಾಂಡ್ ಅವ್ರನ್ನ ಮುಂದುವರಿಸುವ ದೃಷ್ಟಿಕೋನದಿಂದ ನಾವು ವಿಚ- ಆ, ಏನು ಯತ್ನಾಳ್ ಸಾಹೇಬ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ನೀ ನೀವು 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 ವಿಚಾರ ಮಾಡಿದ್ರೆ ನೀವು ವಿಚಾರ ಎದಕ್ಕೆ ವಿಚಾರ ಮಾಡಿದ್ರೆ ಏನು ಮಾಡಿದ್ರೆ ನಮ್ಗೆ ಗೊತ್ತೈತೆ, ಅದು ಮಾಧ್ಯಮ ಹೇಳಕ್ ಬರೋದಿಲ್ಲ.
ಈಗ ನಿಮ್ ನಿಲುವು ಏನ್ ಸರ್?
ಅದು ನೋಡಿ ಮುಂದಿನ ದಿನ ಅದಕ್ಕೆ ಉತ್ತರ ಸಿಗ್ತದೆ, ಈಗ ಬೇಡ.
ಸರ್. ಮತ್ತೆ ಯತ್ನಾಳ್ ಅವರು ಯಡಿಯೂರಪ್ಪ ಕುಟುಂಬದ ವಿರುದ್ಧ ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದು ಮತ್ತೆ ಎಲ್ಲೋ ಒಂದ್ ಕಡೆ
ನೋಡ್ರಿ, ಅದು ಅವ್ರನ್ನ ಯತ್ನಾಳ್ ಕೇಳ್ಬೇಕು ನೀವು. ಅದನ್ನು ನೀವು ಯತ್ನಾಳ್ ಅವ್ರ ಪ್ರಶ್ನೆ ಮಾಡ್ರಿ, ಅದಕ್ಕೆ ಹೇಳ್ತಾರೆ.
ನೀವು ಅಲ್ಲ, ನೀವು ಆತ್ಮೀಯರದಿರಿ, ಏನಾದ್ರೂ ಹೇಳ್ಬೋದಾ ಸರ್
ನಾ ಈಗ ಸದ್ಯ ಮಾತಾಡಿಲ್ಲ, ನೋಡೋಣ, ವಿಚಾರ ಮಾಡೋಣ,
ತಾವೇನ್ ಸಲಹೆ ಕೊಡ್ತೀರಿ ಸರ್
ಯತ್ನಾಳ್ ಅವರು?
ನೋಡೋಣ, ವಿಚಾರ ಮಾಡ್ತೀನಿ ನಾವು.
ಯತ್ನಾಳ್ ಅವರಿಗೆ?
ನೋಡೋಣ, ಭೇಟದಾಗ ಬುದ್ಧಿ ದೇವ್ರ ಬುದ್ಧಿ ಕೊಡ್ದಾಗ ಸಂಬಂಧ ಮಾತಾಡ್ತೇನೆ. Thank you.
sir, Gokak tahsildar ಮೇಲೆ ಎಫ್ I R.
ನನಗೆ ಗೊತ್ತಿಲ್ಲ, ನಂಗೆ ನಮ್ಗೆ ವಿಷಯ ಗೊತ್ತ, ವಿಷಯ ಗೊತ್ತು ಮಾತಾಡ್ತೇನೆ, ನಂಗೆ ಗೊತ್ತಿಲ್ಲ.